ಸ್ನೇಹಿತರೆ, ಎಲ್ಲರೂ ಕೂಡ ಇಂದಿನ ತರಗತಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಗಿರೀಶ್ ಕಾರ್ನಾಡ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಒಂದು ವೇಳೆ ಏನಾದರೂ ನಮ್ಮ ವಿಡಿಯೋ ಗಿರೀಶ್ ಕಾರ್ನಾಡ್ ಅಂತ ಹಾಕಿ ಒಂದು ವೇಳೆ ನಮ್ಮ ವಿಡಿಯೋ ಓಪನ್ ಆಗಲಿಲ್ಲ ಅಂತಂದರೆ Ananthagnanadhare ಅಂತ ನೀವು ಟೈಪ್ ಮಾಡಿ ಗಿರೀಶ್ ಕಾರ್ನಾಡ್ ಅಂತ ಹಾಕಿದ್ರೆ ನಿಮಗೆ ಮಾಹಿತಿ ಓಪನ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗೋಣ. ಈ ನಿಮಗೆಲ್ಲ ಗೊತ್ತೇ ಇದೆ, ಏಳನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಗಿರೀಶ್ ಕಾರ್ನಾಡ್ ಅಂತ ಹೇಳಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು ಸ್ನೇಹಿತರೆ ನಾವು K P S C, K E N ಅವರು ನಡೆಸ್ತಕ್ಕಂಥ ಎಲ್ಲ ರೀತಿಯ ಪರೀಕ್ಷೆಗಳು ಅಂದರೆ S D A, F D A, village accountant, P D O, P S T R, G P S T R, H S T R, NET, SLET, police, ಜೊತೆಗೆ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಈ ರೀತಿ ಎಲ್ಲ ರೀತಿಯ ಕನ್ನಡ ಸಂಬಂಧಿತ ಜೊತೆಗೆ ಕೋಆಪರೇಟಿವ್ ಸೊಸೈಟಿಗಳು ಕನ್ನಡ ಕಂಡಕ್ಟ್ ಮಾಡ್ತಕ್ಕಂಥ ಕನ್ನಡಕ್ಕೆ ಎಲ್ಲ ರೀತಿಯ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಗಿರೀಶ್ ಕಾರ್ನಾಡ್ ಗೊತ್ತಿದೆ ಅವರ ಭಾವಚಿತ್ರ. ಇವರು ಹುಟ್ಟಿದ್ದು ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ಮೂವತ್ತ ಎಂಟರಲ್ಲಿ ಮಹಾರಾಷ್ಟ್ರದ ಮಾಥೇರಾನ್ನಲ್ಲಿ ಇವರು ಜನಿಸ್ತಾರೆ. ಇವರ ತಂದೆ ರಘುನಾಥ ಕಾರ್ನಾಡ್ ಅಂತ ಹೇಳಿ, ತಾಯಿ ಕೃಷ್ಣಬಾಯಿ ಅಂತೇಳಿ. ಇವರು ಮರಣ ಬಂದು ಹತ್ತು ಆರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಇಹಲೋಕವನ್ನು ತ್ಯಜಿಸ್ತಾರೆ. ವೃತ್ತಿ ಬಂದು ಪ್ರಮುಖ ನಾಟಕಕಾರರಾಗಿರ್ತಾರೆ, ನಟರಾಗಿರ್ತಾರೆ, ನಿರ್ದೇಶಕರು ಕೂಡ ಆಗಿರ್ತಾರೆ. ಸಾಕಷ್ಟು ಸಿನಿಮಾಗಳಿಗೆ ನಿರ್ದೇಶನ ಕೂಡ ಮಾಡಿದ್ದಾರೆ, ಸಾಕಷ್ಟು ಸಿನಿಮಾಗಳಲ್ಲಿ ನಟನೆ ಕೂಡ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಯಾವ ಒಂದು ಸಾಹಿತ್ಯ ರಂಗಕ್ಕೆ ಇವರಿಗೆ ಇವ್ರಿಗೆ ಪರ್ಟಿಕ್ಯುಲರ್ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ. ಓವರಾಲ್ ಇವರು ರಚನೆ ಮಾಡಿರ್ತಕ್ಕಂಥ ಎಲ್ಲ ಪ್ರಮುಖ ನಾಟಕ ರಂಗಕ್ಕೆ ನಾಟಕ ರಂಗಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥ ಕನ್ನಡಿಗ ಯಾರು ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ಇವರ ಸಂಪೂರ್ಣ ನಾಟಕ ಸಾಹಿತ್ಯಕ್ಕಾಗಿ ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಆಲ್ರೆಡಿ ನಿಮಗೆ ಗೊತ್ತು ಇವರು ಏಳನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂತೇಳಿ. ಇವರ ಆತ್ಮಕತೆ ಆತ್ಮಕಥೆಯನ್ನು ಕೂಡ ಬರೆದಿದ್ದಾರೆ, ಆಡಾಡುತ್ತಾ ಆಯುಷ್ಯ ಅಂತಕ್ಕಂಥದ್ದು. ಎರಡು ಸಾವಿರದ ಹನ್ನೊಂದರಲ್ಲಿ ಈ ಒಂದು ಆತ್ಮಕಥೆಯನ್ನು ಬರೀತಾರೆ, ಆಡಾಡುತ್ತಾ ಆಯುಷ್ಯ ಅಂತೇಳಿ. ಇದಿಷ್ಟು ಇವರ ಬೇಸಿಕ್ ಮಾಹಿತಿ ಆಗಿರುತ್ತೆ. ನೆಕ್ಸ್ಟು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಆಲ್ರೆಡಿ ಹೇಳಿದ್ದೀವಿ, ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದೇ ನಾಟಕ ರಂಗಕ್ಕಾಗಿ. ತುಂಬ ಅದ್ಭುತವಾಗಿರ್ತಕ್ಕಂಥ ಮತ್ತು ವಿಶೇಷ ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಅವೆಲ್ಲ ನಾಟಕಗಳು ಕೂಡ ಇಂದಿನ ಪರೀಕ್ಷೆಗಳಲ್ಲಿ ಆ ನಾಟಕಗಳ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ಹೇಳ್ತಾ, ಯಯಾತಿ ತುಂಬ ಪ್ರಮುಖವಾಗಿರ್ತಕ್ಕಂಥ ನಾಟಕ ಗಿರೀಶ್ ಕಾರ್ನಾಡ್ರವರದು. ಇದಕ್ಕೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ನೆಕ್ಸ್ಟ್ ತುಗಲಕ್ ಅಂತಕ್ಕಂಥದ್ದು ಮತ್ತೊಂದು ನಾಟಕ, ಇದು ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ ಈ ಒಂದು ನಾಟಕಕ್ಕೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ. ಆಯವದನ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಮಾನಿಷಾದ ಸಾವಿರದ ಒಂಬೈನೂರ ಅರವತ್ನಾಲ್ಕು, ಹಿಟ್ಟಿನ ಹುಂಜ ಸಾವಿರದ ಒಂಬೈನೂರ ಎಂಬತ್ತು, ಅಂಜು ಮಲ್ಲಿಗೆ, ಈ ಅಂಜು ಮಲ್ಲಿಗೆಯನ್ನು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆಸೆಟ್ ಎಕ್ಸಾಮಲ್ಲೂ ಕೂಡ ಕೇಳಿದ್ದಾರೆ. ಅಂಜು ಮಲ್ಲಿಗೆ, ನಾಗಮಂಡಲ ಸಾವಿರದ ಒಂಬೈನೂರ ಎಂಬತ್ತ ಎಂಟು, ತಲೆದಂಡ ಸಾವಿರದ ಒಂಬೈನೂರ ತೊಂಬತ್ತು, ಅಗ್ನಿ ಮತ್ತು ಮಳೆ ಸಾವಿರದ ಒಂಬೈನೂರ ತೊಂಬತ್ತ ಐದು, ಟಿಪ್ಪುವಿನ ಕನಸುಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಮದುವೆ ಆಲ್ಬಮ್ ಎರಡು ಸಾವಿರದ ಆರು, ಒಡಕಲು ಬಿಂಬ ಎರಡು ಸಾವಿರದ ಎಂಟು, ಫ್ಲವರ್ಸ್ ಎರಡು ಸಾವಿರದ ಹನ್ನೆರಡು, ನೆಕ್ಸ್ಟ್ ಬೆಂದಕಾಳು ಆನ್ ಟೋಸ್ಟ್ ಎರಡು ಸಾವಿರದ ಹನ್ನೆರಡು. ಸ್ನೇಹಿತರೆ, ಇವೆಲ್ಲ ಇಯರ್ಗಳು, ಯಾವ್ಯಾವ ಇಯರ್ಗಳಲ್ಲಿ ಇವರು ನಾಟಕಗಳನ್ನು ರಚನೆ ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ಯಯಾತಿ, ತುಗಲಕ್ಕು, ಹಯವದನ, ಮಾನಿಷಾದ, ಹಿಟ್ಟಿನ ಹುಂಜ, ಅಂಜುಮಲ್ಲಿಗೆ, ನಾಗಮಂಡಲ, ತಲೆದಂಡ, ಅಗ್ನಿ ಮತ್ತು ಮಳೆ, ಟಿಪ್ಪುವಿನ ಕನಸುಗಳು, ಮದುವೆ ಆಲ್ಬಮ್, ಒಡಕಲು ಬಿಂಬ, ಫ್ಲವರ್ಸ್, ಬೆಂದಕಾಳು ಆನ್ ಟೋಸ್ಟ, ಇವಿಷ್ಟು ಕೂಡ ಇವರ ಪ್ರಮು ಪ್ರಮುಖವಾಗಿರ್ತಕ್ಕಂಥ ನಾಟಕಗಳು ಸ್ನೇಹಿತರೆ. ಈ ಏನು ಬ್ಲೂ ಕಲರ್ಲಿ ಕಲರ್ ಶೇಡ್ ಮಾಡಿದ್ವಿ, ಈ ಇಷ್ಟೂ ನಾಟಕಗಳ ಮೇಲೆ ಹಿಂದಿನ ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಇದನ್ನು ಚೆನ್ನಾಗಿ ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಇವರೊಂದಷ್ಟು ನಾಟಕಗಳನ್ನು ಮತ್ತು ಕಾದಂಬರಿಗಳನ್ನು ಸಿನಿಮಾಗಳಾಗಿ ಕೂಡ ನಿರ್ದೇಶನವನ್ನು ಮಾಡಿದ್ದಾರೆ ಸಿನಿಮಾಕ್ಕಾಗಿ. ಅವುಗಳು ಯಾವ ಯಾವ್ಯಾವು ಅಂತ ನೋಡ್ತಾ ಹೋಗೋಣ ಬನ್ನಿ. ಒಂದಾನೊಂದು ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಇವರು ನಿರ್ದೇಶನ ಮಾಡ್ತಾರೆ. ಕಾಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಇದಕ್ಕೂ ಕೂಡ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳು ಕೂಡ ಸಂದಿದ್ದಾವೆ. ಉತ್ಸವ್ ಮತ್ತು ಗೋದೋಳಿ, ಕಾನೂರು ಹೆಗ್ಗಡತಿ, ತಬ್ಬಲಿಯು ನೀನಾದೆ ಮಗನೇ, ವಂಶವೃಕ್ಷ, ಚೆಲುವಿ, ಇವಿಷ್ಟು ಕೂಡ ಇವರು ಸಿನಿಮಾಗಳಿಗಾಗಿ ನಿರ್ದೇಶನ ಮಾಡಿರ್ತಕ್ಕಂಥ ನಾಟಕಗಳು ಅಥವಾ ಕಾದಂಬರಿಗಳಾಗಿದ್ದಾವೆ ಅಂತ ಹೇಳ್ತಾ. ನೆಕ್ಸ್ಟು ಕಾನೂರು ಹೆಗ್ಗಡತಿ, ಆಲ್ರೆಡಿ ಗೊತ್ತು, ಕುವೆಂಪುರವರು ಬರೆದಿರ್ತಕ್ಕಂಥ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಈ ಕಾದಂಬರಿಯನ್ನು ಆಧರಿಸಿ ಇವರು ಕಾನೂರು ಹೆಗ್ಗಡತಿ ಅಂತಕ್ಕಂಥ ಒಂದು ಚಿತ್ರವನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿರ್ದೇಶನವನ್ನು ಮಾಡ್ತಾರೆ. ಈ ಒಂದು ಸಿನಿಮಾಗೆ ರಾಜ್ಯ ಪ್ರಶಸ್ತಿ, ರಾಷ್ಟ್ರೀಯ ಪುರಸ್ಕಾರ ಇವೆರಡೂ ಕೂಡ ಬಂದಿದ್ದಾವೆ ಅಂತ ಹೇಳ್ತಾ ಸ್ನೇಹಿತರೆ. ಸಂಸ್ಕಾರ ಇವರು ಮೊದಲು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರವಾಗಿದೆ. ಇವರು ಎ ಕೆ ಫಾರ್ಟಿ ಸೆವೆನ್ ಈ ಥರ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯವನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಸಂಸ್ಕಾರ ಅಂತಕ್ಕಂಥದ್ದು ಇವರ ಮೊದಲ ಅಭಿನಯದ ಚಲನಚಿತ್ರ ಆಗಿದೆ. ಇದಿಷ್ಟು ಕೂಡ ಪ್ರಮುಖವಾಗಿ ಗಿರೀಶ್ ಕಾರ್ನಾಡರ ಒಂದು ಸಾಹಿತ್ಯ ಕೃಷಿ ಅಂತ ಹೇಳ್ತಾ, ಅದರಲ್ಲೂ ಪ್ರಮುಖವಾಗಿ ನಾಟಕಗಳನ್ನ ನೆನ್ಪಿಟ್ಕೊಳ್ಳಿ, ಅವರು ನಿರ್ದೇಶಿರ್ತಕ್ಕಂಥ ಮಾಡಿರ್ತಕ್ಕಂಥ ಸಿನಿಮಾಗಳನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ. ಇವ್ರಿಗೊಂದಷ್ಟು ಪ್ರಶಸ್ತಿಗಳು ಮತ್ತು ಗೌರವಗಳು ಸಂದಿದ್ದಾವೆ, ನೋಡ್ತಾ ಹೋಗೋಣ ಬನ್ನಿ. ಸಾವಿರದ ಒಂಬೈನೂರ ಎಪ್ಪತ್ತರ ಸುಮಾರಿನಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಲಭಿಸುತ್ತೆ. ತೊಂಬತ್ತ ಏಳರಲ್ಲಿ ಗುಬ್ಬಿ ವೀರಣ್ಣ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ, ತೊಂಬತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ನಾಟಕರಂಗಕ್ಕೆ, ತೊಂಬತ್ತ ಎಂಟರಲ್ಲಿ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ ಕೂಡ ಲಭಿಸುತ್ತೆ. ಚಲನಚಿತ್ರಗಳಿಗೆ ರಾಷ್ಟ್ರ ಪ್ರಶಸ್ತಿಗಳು ಕೂಡ ಸಂದಿದ್ದಾವೆ. ಇವರು ನಿರ್ದೇಶನ ಮಾಡಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಚಲನಚಿತ್ರಗಳಿಗೂ ಕೂಡ ರಾಷ್ಟ್ರ ಪ್ರಶಸ್ತಿಗಳು ಬಂದಿದ್ದಾವೆ ಅಂತ ಹೇಳ್ತಾ ಸ್ನೇಹಿತರೆ. ಇವಿಷ್ಟು ಪ್ರಮುಖವಾಗಿರ್ತಕ್ಕಂಥ ಗೌರವ ಮತ್ತು ಪ್ರಶಸ್ತಿಗಳು. ಇದರ ಜೊತೆಗೆ ಇನ್ನೂ ಒಂದಷ್ಟು ಪ್ರಶಸ್ತಿ ಗೌರವಗಳನ್ನ ಪರ್ ಪಡ್ಕೊಂಡಿದ್ದಾರೆ. ಎಂಬತ್ತೆಂಟರಿಂದ ತೊಂಬತ್ಮೂರರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಅಧ್ಯಕ್ಷರಾಗಿರ್ತಾರೆ ಆ ಅವಧಿಯಲ್ಲಿ. Next doctor T M A Pai ವಿಶಿಷ್ಟ ಕೊಂಕಣಿ ಸಾಧಕ ಪ್ರಶಸ್ತಿ ಲಭಿಸುತ್ತೆ. ಗಂಗಾ ಶರಣ್ ಸಿಂಗ್ ಪ್ರಶಸ್ತಿ, ಟಾಟಾ ಲಿಟರೇಚರ್ ಲೈವ್ ಜೀವಮಾನ ಸಾಧನೆ ಚಿತ್ರೋದ್ಯಮಕ್ಕಾಗಿ ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ, ತಸ್ವೀರ್ ಸನ್ಮಾನ್ ಪ್ರಶಸ್ತಿ, ಹಯವದನ ನಾಟಕಕ್ಕಾಗಿ ಕೋಲ್ಕತ್ತಾದ ನಂದಿಕಾರ್ ಪ್ರಶಸ್ತಿ. ಇದನ್ನು ನೆನಪಿಟ್ಕೊಳ್ಳಿ, ಹಯವದನ ನಾಟಕಕ್ಕೆ ಯಾವ ಪ್ರಶಸ್ತಿ ಬಂತು ಅಂತಲೂ ಕೂಡ ಕೇಳೋ ಸಾಧ್ಯತೆ ಇರುತ್ತೆ. ಕೋಲ್ಕತ್ತಾದ ನಂದಿಕಾರ್ ಪ್ರಶಸ್ತಿ. ಸಿನಿಮಾ ಸೇವೆ ಪರಿಗಣಿಸಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಲಭಿಸಿದೆ. ಇಂಗ್ಲೆಂಡ್ನಲ್ಲಿ ನೆಹರು ಸೆಂಟರ್ನ ನಿರ್ದೇಶಕರಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಹೀಗಾಗಿ ತುಂಬ ಪ್ರಮುಖವಾಗಿರ್ತಕ್ಕಂಥ ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಶ್ರೀ, ನಾಟಕ ಸಾಹಿತ್ಯ ಅಕಾಡೆಮಿ ಸಾರಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಜ್ಞಾನಪೀಠ ಪ್ರಶಸ್ತಿ, ಇವುಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ. ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಗಿರೀಶ್ ಕಾರ್ನಾಡರ ಮೇಲೆ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನಿಮಗೆ ಈ ತುಂಬ ನಮ್ಮ ಚಾನಲ್ನ ಪ್ರಮುಖವಾಗಿರ್ತಕ್ಕಂಥ ವಿಶೇಷ ಏನು ಅಂದರೆ ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತಕ್ಕಂಥದ್ದು. ಯಾಕೆಂದರೆ ಪ್ರಶ್ನೆಗಳನ್ನ ನೋಡಿದಾಗ ನೀವು ಯಾವ ರೀತಿ ಓದಬೇಕು ಒಂದು ಟಾಪಿಕನ್ನು ಅಂತ ಹೇಳಿ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಸ್ನೇಹಿತರೆ. ಒಂದಷ್ಟು ವರ್ಷದ S D A, F D A ಎಲ್ಲ ರೀತಿಯ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಗಿರೀಶ್ ಕಾರ್ನಾಡರ ಸಾಹಿತ್ಯದ ಮೇಲೆ ಅಂತೇಳಿ ಬನ್ನಿ. ಮೂಲತಃ ಜಾನಪದ ಕಥೆಯನ್ನು ಆಧರಿಸಿ ಕಥೆಯನ್ನು ಆಧರಿಸಿದ ಗಿರೀಶ್ ಕಾರ್ನಾಡರ ನಾಟಕ ಯಾವುದು ಅಂತೇಳಿ ನಾಗಮಂಡಲ. ಇದು ಜಾನಪದ ಕಥೆಯನ್ನು ಆಧರಿಸಿ ರಚನೆ ಮಾಡಿರ್ತಕ್ಕಂಥ ನಾಟಕ ಆಗಿದೆ ನಾಗಮಂಡಲ. ಯಯಾತಿ ನಾಟಕವನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಸಾಕಷ್ಟು ಸಲ ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಗಿರೀಶ್ ಕಾರ್ನಾಡ್. ನಾಗಮಂಡಲ ಈ ನಾಟಕ ಯಾರದು? ಗಿರೀಶ್ ಕಾರ್ನಾಡ್. ಅಂದರೆ ನಾಲ್ಕು ಆಪ್ಷನ್ ಹೇಳಿದ್ದಾರೆ, ಇಲ್ಲಿ ನಾಲ್ಕು ಆಪ್ಷನ್ ನಾವು ಟೈಪ್ ಮಾಡಿಲ್ಲ ಅಷ್ಟೇ ನಿಮಗೆ. ಇವರು ನಾಟಕ ಸಾಹಿತ್ಯಕ್ಕಾಗಿ ಬಂತು ನೋಡಿ, ನಾಟಕ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ನಾಟಕಕಾರ ಗಿರೀಶ್ ಕಾರ್ನಾಡ್. ತಲೆದಂಡ ನಾಟಕ ರಚಿಸಿದವರು ಗಿರೀಶ್ ಕಾರ್ನಾಡ್. ಡ್ಯಾಶ್ ಸಾಧನೆಗಾಗಿ ಡಾಕ್ಟರ್ ಗಿರೀಶ್ ಕಾರ್ನಾಡರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ನೋಡಿ, ಕಾದಂಬರಿನ, ಮಕ್ಕಳ ಸಾಹಿತ್ಯನ, ಹಾಸ್ಯ ಸಾಹಿತ್ಯನ, ನಾಟಕನ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು ನಾಟಕ ಸಾಹಿತ್ಯ. ಏಳನೇ ಕನ್ನಡಕ್ಕೆ ಏಳನೆಯ ಬಾರಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟವರು ಯಾರು? ಗಿರೀಶ್ ಕಾರ್ನಾಡ್. ಅದಕ್ಕೆ ನೆನ್ಪಿಟ್ಕೊಳ್ಬೇಕು ಆರ್ಡರ್ ಆಗಿ ಒನ್ ಬೈ ಒನ್ ಯಾರಿಗೆ ಫಸ್ಟ್ ಬಂತು, ಸೆಕೆಂಡ್ ಬಂತು ಜ್ಞಾನಪೀಠ ಪ್ರಶಸ್ತಿ ಅಂತೇಳಿ ಅದನ್ನೊಂದೊಂದೊಂದು ನೆನ್ಪಿಟ್ಕೊಳ್ಳಿ. ಇವರು ನಾಟಕ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ನಾಟಕಕಾರ ಗಿರೀಶ್ ಕಾರ್ನಾಡ್ ಆಲ್ರೆಡಿ ಗೊತ್ತಿದೆ ನಿಮಗೆ. ಗಿರೀಶ್ ಕಾರ್ನಾಡರ ಯಾವ ನಾಟಕದಲ್ಲಿ ಬ್ರಾಹ್ಮಣ ಸಂಸ್ಕೃತಿ ಮತ್ತು ನಿಷಾದ ಸಂಸ್ಕೃತಿಯ ಮುಖಾಮುಖಿ ಏರ್ಪಡುತ್ತದೆ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಟೈಮ್ ಸಿಕ್ಕಾಗ ಒಂದಷ್ಟು ಇವರ ನಾಟಕಗಳನ್ನ ಅಥವಾ ಕಾದಂಬರಿಗಳನ್ನು ಕೂಡ ಓದಿ, ಯಾವುದೇ ಕವಿಗಳಾಗಿರಲಿ ಯಾವುದೇ ಸಾಹಿತ್ಯ ಆಗಿರಲಿ ಅವರು ಒಂದಷ್ಟು ಮಾಹಿತಿಯನ್ನು ಏನೆಲ್ಲ ಬರ್ತದೆ ವಿಚಾರಗಳು ಅಂತ ತಿಳ್ಕೊಂಡಿರ್ಬೇಕಾಗತ್ತೆ. ಹಾಗಾಗಿ ಅಗ್ನಿ ಮತ್ತು ಮಳೆ ಎಂಬ ಒಂದು ನಾಟಕದಲ್ಲಿ ಬ್ರಾಹ್ಮಣ ಸಂಸ್ಕೃತಿ ಮತ್ತು ನಿಷಾದ ಸಂಸ್ಕೃತಿಯ ಮುಖಾಮುಖಿ ಏರ್ಪಡುತ್ತೆ. ಅಂಜುಮಲ್ಲಿಗೆ ಇವರ ನಾಟಕ ಯಾರ ನಾಟಕ ಅಂದರೆ ಗಿರೀಶ್ ಕಾರ್ನಾಡರ ನಾಟಕ ನಾಟಕ. ಇದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಕೆಸೆಟ್ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಇನ್ನೂ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ. ಸದ್ಯಕ್ಕೆ ನಮಗೆ ಇಷ್ಟು ಪ್ರಶ್ನೆಗಳು ಸಿಕ್ಕಿರೋದ್ರಿಂದ ಒಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟರೆ ನಿಮಗೆ ಒಂದು ಯಾವ ರೀತಿ ಓದಬೇಕಾಗುತ್ತೆ, ಒಂದು ಒಬ್ಬ ಕವಿಗಳ ವಿಚಾರವನ್ನಾಗಿರ್ಬೋದು ಅಥವಾ ಒಂದು ಸಾಹಿತ್ಯವನ್ನು ಆಗಿರ್ಬೋದು, ಎಕ್ಸಾಮ್ ಪರ್ಪಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಯಾವ ರೀತಿ ಓದಬೇಕು ಅಂತ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ. ಒಂದು ವೇಳೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ ಏನಂದರೆ ನಮ್ಮ ವಿಡಿಯೋ ಗಿರೀಶ್ ಕಾರ್ನಾಡ್ ಅಂತ ಹೇಳಿ ಇನ್ ಕೇಸ್ ನಿಮಗೆ ವಿಡಿಯೋ ಸಿಗಲಿಲ್ಲ ಅಂತಂದರೆ ನೀವು Ananthagnanadhare ಗಿರೀಶ್ ಕಾರ್ನಾಡ್ ಅಂತ ಹಾಕಿದ್ರೆ ಅಥವಾ ಯಾವುದೇ ಟಾಪಿಕ್ಕು ನಿಮ್ಗೆ ಯಾವ ಟಾಪಿಕ್ ಬೇಕಾಗಿರುತ್ತೋ ಅದನ್ನು Ananthagnanadhare ಅಂತ ಹಾಕಿದ್ರೆ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಕೂಡ ಇಂದಿನ ತರಗತಿಗೆ ಧನ್ಯವಾದಗಳು.